ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಭೈರವಿ ಬ್ರಾಹ್ಮಣಿಯ ಕುರಿತಾದಂಥ ವಿಚಾರಗಳನ್ನು ಚಿಂತನೆ ಮಾಡ್ತಾ ಇದ್ವಿ. ತಂತ್ರಶಾಸ್ತ್ರ ಅಂತಕ್ಕಂಥದ್ದು ಬಹಳ ಕಠಿಣತರವಾದಂಥ ತಂತ್ರ ಸಾಧನೆ, ಬಹಳ ಕಠಿಣತರವಾದಂಥದ್ದು. ಅದನ್ನು ಬೋಧಿಸಬೇಕಾದರೂ ಅಥವಾ ಯಾವುದೇ ಒಬ್ಬ ಶಿಷ್ಯನಿಗೆ ಅದನ್ನು ಅವನ ಕಡೆಯಿಂದ ಸಾಧನೆಯನ್ನು ಮಾಡಿಸ್ಬೇಕು ಅಂತಂದರೆ ಗುರುವಾದವನು ಅಥವಾ ಗುರುವಾದವಳು ಅತ್ಯಂತ ಶಾಸ್ತ್ರಜ್ಞಾನ ಮತ್ತು ಆ ತಂತ್ರಶಾಸ್ತ್ರದಲ್ಲಿ ಆಗಬಹುದಾದಂತಹ ತೊಂದರೆಗಳು, ಅವುಗಳನ್ನು ನಿವಾರಿಸಿಕೊಳ್ಳುವಂಥ ರೀತಿ, ಇವೆಲ್ಲವುಗಳನ್ನು ಸರಿಯಾಗಿ ತಿಳಿದಿರಬೇಕಾಗ್ತದೆ. ಭೈರವಿ ಬ್ರಾಹ್ಮಣಿ ಇದೆಲ್ಲವನ್ನ ಕರಗತ ಮಾಡಿಕೊಂಡಿದ್ದಂಥವಳು. ಹಾಗಾಗಿ ಶ್ರೀರಾಮಕೃಷ್ಣರು ಅಂಥ ಕಠಿಣತರವಾದಂಥ ಸಾಧನೆ, ಬಹಳಷ್ಟು ಜನ ಸಾಧಕರು ಈ ತಂತ್ರ ಸಾಧನೆಗೆ ಹೋಗಿ ಬೀಳು ಆ ಸಾಧನೆಯಲ್ಲಿ ಪತನ ಹೊಂದುವುದೇ ಆ ಹೊಂದುವಂಥದ್ದೇ ಅಂತ ಇರ್ತಕ್ಕಂಥ ವಿಷಯ. ಅದರಲ್ಲಿ ಯಶಸ್ವಿ ಆಗುವಂಥವ್ರು ಬಹಳ ಕಡಿಮೆ. ಅದು ಆ ಸ್ಮಶಾನದಲ್ಲಿ ಹೆಣದ ಮೇಲೆ ಕೂತ್ಕೊಂಡು ಮತ್ತು ಪಂಚಮುಂಡಗಳು ಅಂತ ಬರ್ತೈತೆ, ಅದೆಲ್ಲ ಇಟ್ಕೊಂಡು ಮಾಡುವಂಥ ದೊಡ್ಡ ಕಠಿಣತರವಾದಂಥ ಸಾಧನೆ. ಜೊತೆಗೆ ಇನ್ನು ಅದರ ಸಾಧನಾ ವಿಧಾನಗಳು ಬೇರೆ ಬೇರೆ ಎಲ್ಲ ಇದೆ. ಅದೆಲ್ಲ ಮನಸ್ಸನ್ನ ವಿಚಲಿತಗೊಳಿಸುವಂತಹ ವಿಧಾನಗಳಿದೆ. ಅವುಗಳನ್ನು ಸಾಧಿಸಬೇಕು ಅಂತಂದರೆ ಆ ವ್ಯಕ್ತಿ ಬಹಳ ಮನೋಬಲ ಇರಬೇಕಾಗ್ತದೆ. ಹೀಗೆ ಮನೋಬಲ ಶ್ರೀರಾಮಕೃಷ್ಣರಲ್ಲಿ ಇದ್ದದ್ದರಿಂದ ಆ ಸಾಧನೆಯನ್ನು ಮಾಡೋದಕ್ಕೆ ಅವರಿಗೆ ಸಾಧ್ಯವಾಯಿತು. ಅವರು ಅತ್ಯಂತ ಕಡಿಮೆ ಅವಧಿಯಲ್ಲಿ ಅದರಲ್ಲಿ ಸಿದ್ಧಿಯನ್ನು ಪಡೆದರು. ಅಷ್ಟೇ ಅವ ಅವರ ಮಗುವಿನಂತಹ ಸ್ವಭಾವಕ್ಕೆ ಅವರಲ್ಲಿ ಬರ್ತಕ್ಕಂತಹ ಸಂಶಯಗಳಿಗೆ ತನ್ನದೇ ಆದಂತಹ ಅನುಭವದ ಜ್ಞಾನವನ್ನು ಹೊಂದಿರತಕ್ಕಂತಹ ಭೈರವಿ ಬ್ರಾಹ್ಮಣಿ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದರು. ಮತ್ತು ಯಾವುದೇ ಗುರು ಆ ಸಮರ್ಥನಾದಂಥ ಶಿಷ್ಯ ಸಿಕ್ಕ ಅಂತಂದರೆ ಸಂತೋಷ ಆಗತ್ತೆ, ತನ್ನದೆಲ್ಲವನ್ನು ಅವನಿಗೆ ದಾರಿ ಎರಿಬೇಕು ಅಂತ ಹೇಳಿ ಮನಸ್ಸಾಗತ್ತೆ. ಹಾಗೆಯೇ ಅವಳಿಗೂ ಕೂಡ ತಾನು ಅನುಭವಿಸಿದಂಥ ಎಲ್ಲ ಆ ತಪಸ್ಸಿನ ಆನಂದವನ್ನು, ತಪಸ್ಸಿನ ಫಲವನ್ನ ಅವರಿಗೆ ಅವಳು ಅರ್ಪಿಸಿದಳು. ಹಾಗೆ ಜೊತೆ ಜೊತೆಗೆ ಅವಳಿಗೆ ತನ್ನ ಇಷ್ಟದೇವ ಇಷ್ಟದೇವನೇ ಈ ರೂಪದಲ್ಲಿದ್ದಾನೆ ಅಂತಕ್ಕಂಥ ಭಾವನೆ ಬಂತು. ಇದೆಲ್ಲ ಅದ್ಭುತವಾದಂಥ ವಿಷಯಗಳು. ಇದೆಲ್ಲ ಪ್ರತ್ಯೇಕವಾಗಿ ನಾವು ಆ ಯುಗಾವತಾರ ಶ್ರೀರಾಮಕೃಷ್ಣ ಅಂತಕ್ಕಂಥ ಪುಸ್ತಕದಲ್ಲಿ ಪೂಜ್ಯ ಪುರುಷೋತ್ತಮಾಂಜಿಯವರು ಹಾಗೆ ಲೀಲಾ ಪ್ರಸಂಗದಲ್ಲಿ ಸ್ವಾಮಿ ಶಾರದೆ ಶಾರದಾನಂದರು ಇದನ್ನು ವಿವರಿಸಿದ್ದಾರೆ. ಅವುಗಳನ್ನು ದೀರ್ಘವಾಗಿ ನಾವು ಹೇಳೋದಕ್ಕೆ ಈ ಚಿಂತನ ಇದರಲ್ಲಿ ಸಾಧ್ಯ ಆಗುವುದಿಲ್ಲ. ಒಟ್ಟಿನಲ್ಲಿ ನಾವು ತಿಳಿದುಕೊಳ್ಬೇಕಾದ ಕಠಿಣತರವಾದಂತಹ ಸಾಧನೆಯನ್ನ ಶ್ರೀರಾಮಕೃಷ್ಣ ಮಾಡೋದಕ್ಕೆ ಅವಳು ಬಂದಿದ್ರು. ಆ ಸಾಧನೆಯಲ್ಲಿ ಯಾಕೆಂತಂದ್ರೆ ಶ್ರೀರಾಮಕೃಷ್ಣರು ಎಲ್ಲ ಯೋಗ, ಎಲ್ಲ ಸಾಧನಾ ಮಾರ್ಗಗಳಿಂದ ಸಾಧನೆಯನ್ನು ಮಾಡಿ ಮುಂದೆ ಬರುವಂತಹ ಸಾಧಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಷ್ಟವಾದ ಮಾರ್ಗದರ್ಶನವನ್ನ ಅವರು ಮಾಡಬೇಕಾಗಿದೆ. ಮತ್ತೆ ಕಲಿಯುಗದಲ್ಲಿ ಇಷ್ಟು ಕಠಿಣತರವಾದಂತಹ ಆಧ್ಯಾತ್ಮಿಕ ಸಾಧನೆಯನ್ನ ಆ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಮತ್ತು ಅವತಾರ, ಸ್ವತಃ ಅವತಾರ ಪುರುಷನೇ ಭಗವಂತನೇ ಅವತಾರ ತಾಳಿ ಬಂದು ಜನಗಳಿಗೆ ಸಾಧನಾ ಮಾರ್ಗವನ್ನ ವಿವರಿಸೋದಕ್ಕಾಗಿ ಬಂದಿದ್ದಾರೆ. ಆದ್ದರಿಂದ ಅವರು ಈ ಅನುಭವಗಳನ್ನ ಗುರುಮುಖೇನವೇ ಅವರು ಕೂಡ ಪಡೆದುಕೊಳ್ಳಬೇಕಾಗಿ ಬಂತು. ಅಂತ ಅದ್ಭುತವಾದಂಥ ಸಾಧನೆಯನ್ನ ಭೈರವಿ ಬ್ರಾಹ್ಮಣಿ ಮಾಡಿಸಿದ್ರು. ಅದೆಲ್ಲ ಆದ್ಮೇಲೆ ಆಕೆ ಆ ಸಾಧನೆಗೆ ಬೇಕಂತ ಸಲಕರಣೆಗಳು ಬಹಳ ದುರ್ಲಭವಾದಂಥ ವಸ್ತುಗಳು ಬೇಕು ಅದಕ್ಕೆಲ್ಲ ಆ ಸಾಧನೆಗೆ. ಅದೆಲ್ಲವನ್ನು ಅವಳು ಎಲ್ಲೆಲ್ಲೋ ಅಲೆದಾಡಿ ಹುಡುಕೊಂಡು ತೆಗೆದುಕೊಂಡು ಬರ್ತಾ ಇದ್ಲು. ಮತ್ತೆ ಇನ್ನೂ ಒಂದಷ್ಟು ವ್ಯವಸ್ಥೆಯನ್ನ ಮಥುರನಾಥ ಕೂಡ ವ್ಯವಸ್ಥೆ ಮಾಡಿದ. ಶ್ರೀರಾಮಕೃಷ್ಣರ ಆ ಭಾವವನ್ನು ಕಂಡು ಅವಳೇ ಆಶ್ಚರ್ಯಗೊಂಡ್ಲು. ಮತ್ತು ಇಷ್ಟು ಅತ್ಯಂತ ಕಡಿಮೆ ಅವಧಿಯಲ್ಲಿ ಆ ತಂತ್ರ ಸಾಧನೆ ಸಿದ್ಧಿಯನ್ನ ಶ್ರೀರಾಮಕೃಷ್ಣ ಸಾಧಿಸಿದರು. ಸಾಧನೆ ಮಾಡ್ತಾ ಮಾಡ್ತಾನೆ ಭಾವ ಸಮಾಧಿಗೆ, ಸಮಾಧಿ ಸ್ಥಿತಿಗೆ ಏರ್ತಾ ಇದ್ರು. ಅದನ್ನೆಲ್ಲ ಕಂಡು ಅವಳಿಗೆ ಆಶ್ಚರ್ಯ ಆಯಿತು. ತನಗಿಂತಲೂ ಶ್ರೇಷ್ಠನಾದ ಸಾಧಕ ಇವರು ಅಂತ ಹೇಳಿ ಅವಳಿಗೆ ಒಪ್ಪಿಕೊಂಡ್ರು. ಅಷ್ಟೇ ಅಲ್ಲ, ಅವಳು ಹೇಳಿದ್ಲು, ಇವರು ಸಾಮಾನ್ಯರಲ್ಲ, ಇವರು ಅವತಾರ ಪುರುಷರು. ಅವರಿಗೆ ಬಂದಂತ ನಾವು ಹಿಂದೆ ನೋಡಿದ್ವಿ ಏನಂತಂದ್ರೆ ಒಂದಷ್ಟು ಮೈ ಉರಿ ಬರ್ತಕ್ಕಂಥ ಅದಕ್ಕೆ ಅತ್ಯಂತ ಸುಲಭವಾದಂಥ ಆ ಪರಿಹಾರಗಳನ್ನ ಅವಳು ಹೇಳಿಕೊಟ್ಲು. ಅಂದ್ರೆ ಗಂಧ, ಚಂದನ, ಚಂದನ ತೇದಿರ್ತಕ್ಕಂಥ ಚಂದನವನ್ನ ಆ ಮೈಗಲ್ಲಿ ಲೇಪಿಸಿದ್ರೆ ಸಾಕು, ಶ್ರೀರಾಮಕೃಷ್ಣರ ಕಾಯಿಲೆ ಅಂದ್ರೆ ಮೈ ಉರಿ ನಿಂತು ಹೋಗುತ್ತೆ ಅಂತೇಳಿ. ಅಂತೆಂಥ ಗಂಗಾ ಪ್ರಸಾದ ಸೇನ್ ಅಂತ ಆಗಿನ ಕಾಲದ ದೊಡ್ಡ ವೈದ್ಯ ಅವನು. ಅವನು ಬಂದ್ರು ಕೂಡ ಆಗದೆ ಇರ್ತಕ್ಕಂಥ, ವಾಸಿ ಆಗದಿರ್ತಕ್ಕಂಥ ಕಾಯಿಲೆ ಈ ಭೈರವಿ ಬ್ರಾಹ್ಮಣಿಯ ಒಂದು ಸಾಮಾನ್ಯ ಪರಿಹಾರದಿಂದ ಸಾಧ್ಯ ಆಯಿತು. ಹೇಗೆಂದ್ರೆ ಅವಳು ಡಾಕ್ಟರ್ ಅಲ್ಲ, ಆದರೆ ಶಾಸ್ತ್ರಗಳಲ್ಲಿ, ಭಕ್ತಿಶಾಸ್ತ್ರದಲ್ಲಿ ಏನು ಹೇಳಿದೆ ಅನ್ನೋದು ಆ ಲಕ್ಷಣಗಳನ್ನು ನಾವು ತಿಳ್ಕೊಂಡು ಶ್ರೀರಾಮಕೃಷ್ಣರಿಗೆ ಮಾಡಿದ್ದು. ಆಮೇಲೆ ಒಂದ್ಸಾರಿ ರಾಮಕೃಷ್ಣ ತುಂಬಾ ಹಸಿವಾಗ್ತಾ ಇತ್ತು. ಎಷ್ಟರ ಮಟ್ಟಿಗೆ ಹಸಿವು ಅಂದ್ರೆ ಎಷ್ಟು ತಿಂದರೂ ಕೂಡ ಅವರಿಗೆ ಸಾಕಾಗ್ತಾ ಇಲ್ಲ. ಅದಕ್ಕೆ ಮಥುರಾನಾಥನಿಗೆ ಹೇಳಿ ಭೈರವಿ ಬ್ರಾಹ್ಮಣಿ ಒಂದು ಕೋಣೆಯಲ್ಲಿ ಎಲ್ಲ ತಿಂಡಿ ತಿನ ತಿನಿಸುಗಳನ್ನ, ಸಂದೇಶ ಅಂದ್ರೆ ಸಿಹಿ ತಿಂಡಿಗಳನ್ನೆಲ್ಲ ಸೇರಿಸಿರ್ತಾಳೆ. ಒಂದು ಕೋಣೆ ತುಂಬ ತುಂಬಿಸ್ತಾಳೆ. ಅಲ್ಲಿ ರಾಮಕೃಷ್ಣ ಬಿಟ್ಬಿಡ್ತಾರೆ, ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು ಅಂತೇಳಿ. ಆ ಇದನ್ನ ನೋಡಿದಾಗ ಅಂದ್ರೆ ಅದು ಮುಂದೆ ಏನಾಗಬಲ್ಲದು ಪರಿಣಾಮ ಅಂತ ಗೊತ್ತಿದ್ರೆ ಮಾತ್ರ ಈ ರೀತಿ ಪ್ರಯೋಗವನ್ನು ಮಾಡೋದಕ್ಕೆ ಸಾಧ್ಯ. ಇದರಲ್ಲಿ ಏನಿದೆ ವಿಶೇಷ ಅಂತ ನಮಗನ್ನಿಸ್ಬೋದು. ಅಂದ್ರೆ ಹಸಿವಾದವನಿಗೆ ಒಂದು ಕೋಣೆ ತುಂಬ ಸಿಹಿ ತಿಂಡಿ ಇಟ್ಟು ಅದರೊಳಗೆ ಬಿಟ್ಬಿಟ್ರೆ ಅದೇನು ಪರಿಹಾರ ಹೇಳ್ದಂಗ ಅಂತ ಕೇಳ್ಬೋದು. ಆದರೆ ಎಷ್ಟು ಬೇಕಾದಷ್ಟು ತಿನ್ಬೋದು ಅಂತ, ಎಷ್ಟು ತಿನ್ಬೋದು ಅನ್ನೋದ್ರ ಬಗ್ಗೆ ನಮಗೊಂದು ಇದಿರುತ್ತಲ್ಲ, ಹಸಿವಾದ್ರೂ ಕೂಡ ಎಷ್ಟು ತಿನ್ಬೋದು. ಆದರೆ ಆ ರಾಮಕೃಷ್ಣರು ಮೂರು ದಿನಗಳ ಕಾಲ ಅಲ್ಲೇ ಇರ್ತಾರೆ, ಆಮೇಲೆ ಅದು ಶಮನ ಆಗತ್ತೆ. ಹೀಗೆ ಆ ಇಂತಿಂಥ ಭಾವಗಳೆಲ್ಲ ಬಂದಾಗ ಅದಕ್ಕೆ ಸ್ಪಷ್ಟವಾದ ಶಾಸ್ತ್ರಗಳ ಮಾರ್ಗದರ್ಶನವನ್ನ ನೀಡಿದವಳು ಭೈರವಿ ಬ್ರಾಹ್ಮಣಿ. ಕೊನೆಗೆ ಶ್ರೀರಾಮಕೃಷ್ಣರೊಬ್ಬರು ಅವತಾರ ಪುರುಷರು, ಸಾಮಾನ್ಯರಿಗೆ ಈ ಈ ಭಾವ, ಈ ಮಹಾಭಾವ ಎಲ್ಲ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಘೋಷಣೆ ಮಾಡ್ತಾಳೆ. ಆದರೆ ಅಲ್ಲಿನ ಪಂಡಿತರು, ಬಹಳ ಜನ ಅಲ್ಲಿನ ಸಿಬ್ಬಂದಿಯವರಂತೂ ಇಂಥ ಸಾಮಾನ್ಯ ಒಬ್ಬ ಅರ್ಚಕ, ಹುಚ್ಚ ಪೂಜಾರಿ ಆಗಿದ್ದವನು, ಅರ್ಚಕ ಆಗಿದ್ದಂಥವನು ಈಗ ಅವತಾರ ಪುರುಷ ಅಂತ ಹೇಳಿ ಘೋಷಿಸ್ತಾ ಇದ್ದಾಳಲ್ಲ ಅಂತ ಹೇಳಿ ಕೆಲವರು ಜನ ಆ ಅವರಿಗೆ ಅವರ ಮೇಲೆ ದ್ವೇಷ ಭಾವನೆ ಕೂಡ ಬಂತು. ಕೊನೆಗೆ ಮಥುರಾನಾಥ ಅದನ್ನ ಸಾಬೀತುಪಡಿಸ್ಬೇಕು, ಅಂದ್ರೆ ಶಾಸ್ತ್ರಗಳಲ್ಲಿ ಆ ವಿಷಯ ಇದೆಯಾ ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅಂತ ಹೇಳಿ ಆಗಿನ ಕಾಲದ ವೈಷ್ಣವ ಚರಣನೇ ಮೊದಲಾದಂಥ ಬಹಳ ದೊಡ್ಡ ಆ ಪಂಡಿತರು ಅವರೆಲ್ಲ ಒಂದು ಸಭೆ ಸೇರಿಸಿ ಅಲ್ಲಿ ಈ ವಿಷಯಗಳನ್ನ ದೊಡ್ಡ ದೊಡ್ಡ ಪಂಡಿತರು ರಾಮಕೃಷ್ಣರಿಗೆ ಇಲ್ಲಿವರೆಗೆ ಬಂದಂಥ ಭಾವನೆಗಳು, ಭಾವಗಳು ಎಂಥದ್ದು ಅನ್ನೋದನ್ನ ಭೈರವಿ ಬ್ರಾಹ್ಮಣಿ ವಿವರಿಸ್ತಾ ಹೋದ್ಲು. ಯಾವ್ಯಾವ ಶಾಸ್ತ್ರದಲ್ಲಿ ಹೀಗೆ ಹೇಳಿದೆ, ಇದು ಈ ರೀತಿ ಇದೆ, ಈ ರೀತಿ ಆಗಿದ್ದಕ್ಕೆ ಈ ರೀತಿಯಾದಂಥ ಅನುಭವ ಆಗಿದೆ ಅಂತ ಹೇಳ್ತಾ ಹೋದ್ಲು. ಪಂಡಿತರೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ರು. ಆದರೆ ರಾಮಕೃಷ್ಣರ ಈ ಅವಸ್ಥೆಯನ್ನು ನಾವು ಒಂದ್ಸರಿ ಭಾವಿಸ್ಬೇಕೇನಂತಂದ್ರೆ, ಆ ಸಭೆಯಲ್ಲಿ ಯಾರ ಕುರಿತಾಗಿ ಯಾರನ್ನ ಇವರು ಅವತಾರ ಪುರುಷ ಅಂತ ಸಾಬೀತುಪಡಿಸೋದಕ್ಕೆ ಅವಳು ಬಂದಿದ್ದಾಳೋ, ಇವರೆಲ್ಲ ಚರ್ಚೆಯನ್ನು ಮಾಡ್ತಾ ಇದ್ದಾರೋ, ರಾಮಕೃಷ್ಣರು ಒಂದು ಸಣ್ಣ ಮಗುವಿನ ಉಪಾಧಿಯಲ್ಲಿ ಆ ಹೀಗೆ ಸಣ್ಣ ಮಗು ಆ ಕಡೆ ಈ ಕಡೆ ನೋಡ್ತಾ ಯಾರದೋ ಬಗ್ಗೆ ಮಾತಾಡ್ತಾ ಇದ್ದಾರೆ ಏನೋ ಅನ್ನುವಂಥ ರೀತಿಯಲ್ಲಿ ಕೂತ್ಕೊಂಡಿದ್ರು. ಕೊನೆಗೆ ಭೈರವಿ ಬ್ರಾಹ್ಮಣಿ ಅಭಿಪ್ರಾಯವನ್ನು ಎಲ್ಲ ಪಂಡಿತರು ಒಪ್ಪಿಕೊಂಡ್ರು. ಅಲ್ಲಿಗೆ ಶ್ರೀರಾಮಕೃಷ್ಣರನ್ನ ಅವತಾರ ಪುರುಷ ಅಂತ ಹೇಳಿ ಘೋಷಿಸಲಾಯಿತು. ಎಲ್ಲರೂ ಕೂಡ ಒಪ್ಕೊಂಡ್ರು. ಮತ್ತು ಕೇವಲ ಪಂಡಿತರಾಗಿರ್ಲಿಲ್ಲ, ಅವರು ಕೂಡ ಸಾಕಷ್ಟು ಸಾಧನೆಗಳನ್ನ ಮಾಡಿದಂಥವರಿದ್ದರು. ಆದ್ದರಿಂದ ಅವರಿಗೂ ಕೂಡ ಹೌದೆನಿಸ್ತು. ಮಥುರಾನಾಥಿಗಂತೂ ಹಲವಾರು ಅನುಭವಗಳನ್ನೇ ಶ್ರೀರಾಮಕೃಷ್ಣರ ಮೂಲಕ ಆಯಿತು. ಅಂದ್ರೆ ರಾಮಕೃಷ್ಣರನ್ನ ನೋಡಿದ ತಕ್ಷಣನೇ ಅವನಲ್ಲಿ ಭಾವ ಪರಿವರ್ತನೆ ಆಗ್ತಾ ಬಂತು. ಹೀಗೆ ಅವರನ್ನು ನೋಡಿದಂಥವರೆಲ್ಲರೂ ಕೂಡ ಒಂದು ಸಹಜವಾದ ಆಕರ್ಷಣೆಗೆ ಒಳಗಾಗೋದಕ್ಕೆ ಪ್ರಾರಂಭ ಆಯಿತು. ಅಂತ ದೇಹದಲ್ಲಿ ಅಂತ ಒಂದು ಸೌಂದರ್ಯ ಶ್ರೀರಾಮಕೃಷ್ಣ ಬಂತು ಅಂತ ಬರ್ತದೆ. ಆ ಭಾವ ಬಹಳ ದೊಡ್ಡದು. ಅಂದ್ರೆ ಎಲ್ಲ ಜನರನ್ನ ಆಕರ್ಷಣೆ ಮಾಡುವಂತ ಶಕ್ತಿ. ಅವರನ್ನು ನೋಡಿದ ತಕ್ಷಣವೇ ಎಲ್ರಿಗೂ ಹಾಗನ್ನಿಸ್ತಿತ್ತು ಅಂತ. ಹೀಗೆಲ್ಲ ಆದಾಗ ಎಲ್ಲರೂ ಮನಸಾರೆ ಶ್ರೀರಾಮಕೃಷ್ಣರನ್ನ ಅವತಾರ ಪುರುಷ ಅಂತ ಒಪ್ಕೊಂಡ್ರು. ಇದಾಗಿದ್ದು ಭೈರವಿ ಬ್ರಾಹ್ಮಣಿಯ ಆ, ಅವಳ ಜ್ಞಾನ, ಅವಳ ಒಂದು ಇಚ್ಛೆಯ ಅನುಗುಣವಾಗಿ ಅನ್ನೋದನ್ನ ನಾವು ಸ್ಮರಣೆ ಮಾಡ್ಕೋಬೇಕು.